ದಿನಾಂಕ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿಯವರು ಗಂಗಾವತಿಯ ನಿಕಟಪೂರ್ವ ಶಾಸಕರಾದ ಪರಣ್ಣ ಮುನವಳ್ಳಿಯವರ ನಿವಾಸಕ್ಕೆ ಆಗಮಿಸಿದ ಕ್ಷಣ. ಈ ಸಂದರ್ಭದಲ್ಲಿ ಮಾಜಿ ಸಂಸದರಾದ ಶಿವರಾಮೇಗೌಡರು, ಮಾಜಿ ಶಾಸಕರು, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಬಸವರಾಜ್ ದಡೇಸೂಗೂರು, ಮುಖಂಡರುಗಳಾದ ಡಾಕ್ಟರ್ ಬಸವರಾಜ್ ಕ್ಯಾವಟರ್, ಚಂದ್ರಶೇಖರ್ ಹಲಗೇರಿ, ಮಾಜಿ ಭಾಜಪ ಅಧ್ಯಕ್ಷರಾದ ಚೆನ್ನಪ್ಪ ಮಳಗಿ, ವಕೀಲರು ಸಿದ್ದರಾಮಯ್ಯ ಸ್ವಾಮಿ, ವೀರಭದ್ರಪ್ಪ ನಾಯ್ಕ್, ಹನುಮಂತಪ್ಪ ನಾಯ್ಕ್, ಸಾಗರ್ ಮುನವಳ್ಳಿ, ನಗರಸಭಾ ಸದಸ್ಯರಾದ ವಾಸುದೇವ ನವಲಿ ಮತ್ತು ನವೀನ್ ಮಾಲಿ ಪಾಟೀಲ್, ಅಕ್ಕಿ ಚಂದ್ರಶೇಖರ್, ಮಹಾಲಿಂಗಪ್ಪ ಬನ್ನಿಕೊಪ್ಪ, ಶ್ರೀನಿವಾಸ್ ದೋಳ್, ಅಕ್ಕಿ ಪ್ರಕಾಶ್, ಯರಿಸ್ವಾಮಿ ಗೌಡರು, ಅರ್ಜುನ್ ರಾಯ್ಕರ್, ಹನು ಶಿಲ್ಪಿ, ಚಿದಾನಂದ ನಾಯ್ಕ್, ಶಿವಕುಮಾರ್ ಅಂಗಡಿ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಆರೋಪ ಮಾಡೋಕ್ಕೆ ಏನಂತ ಇದೆ? ಆರೋಪ ಮಾಡೋದಕ್ಕೆ ಆರೋಪ ಮಾಡ್ಬೋದು, ಏನು ಬೇಕಾದ್ರೂ ಆರೋಪ ಮಾಡ್ಬೋದು. ಈಗ ಅವ್ರ ಜವಾಬ್ದಾರಿ ನಿರ್ವಹಿಸಲಿ. ಈಗ ಸರ್ಕಾರ ರಾಜ್ಯದಲ್ಲಿ ಕಾಂಗ್ರೆಸ್ದಿದೆ, ಸಮಸ್ಯೆ ಅರಿವಿಗೆ ಬಂದಿದೆ, ಈಗ ಜವಾಬ್ದಾರಿ ನಿರ್ವಹಿಸಲಿ. ಈಗ ಯಾಕೆ ಇನ್ನೊಬ್ಬರ ಮೇಲೆ ಆಪಾದನೆ ಮಾಡ್ತಾರೆ? ಗಮನಕ್ಕೆ ಬಂತಲ್ಲ, ಕಳೆದ ವರ್ಷಕ್ಕೆ ಗಮನಕ್ಕೆ ಬಂದಾಗ ಇಂಥ ವಿಷಯಗಳಲ್ಲಿ ಸರ್ಕಾರ ಯಾವಾಗಲೂ ಆದ್ಯತೆ ಮೇಲೆ ತಗೋಬೇಕು, ಪ್ರಿಯಾರಿಟಿ ಇಂಥ ವಿಷಯಗಳಿಗೆ ಇರಬೇಕು. ಈಗ ಅವರ ಖಾಸಗಿ ವಿಮಾನ, ಖಾಸಗಿ ಹೆಲಿಕಾಪ್ಟ್ರು ಸ ಯಾರಿಗೆ? ಮುಖ್ಯಮಂತ್ರಿಗಳಿಗೆ ಒಂದು ವಿಮಾನ, ಒಂದು ಹೆಲಿಕಾಪ್ಟರ್ ಖರೀದಿ ಮಾಡಕ್ಕೆ ಹೊರಟವ್ರೆ. ಯಾವುದು ಮುಖ್ಯ? ಮುಖ್ಯಮಂತ್ರಿಗೆ ವಿಮಾನ ಖರೀದಿ ಮಾಡಿದ ಮುಖ್ಯನೋ, ತುಂಗಭದ್ರಕ್ಕೆ ಗೇಟ್ ಕೂರ್ಸೋದು ಮುಖ್ಯನೋ? ಆಮೇಲೆ ವಿಮಾನನಾರು ಖರೀದಿ ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಮೊದಲು ಗೇಟ್ ಕೂರ್ಸಿ. ಈಗ
ಅಮರ್ ಹ್ಞೂ
ನೆಲದ ಮೇಲೆ ನಿಲ್ಲಂಗಿಲ್ಲ, ಹಾರಾಡ್ತಲೇ ಇರೋದು ಅಂತ. ನೆಲಕ್ಕಿಳಿಸೋರು ಜನರೇ ತಾನೇ, ನೋಡೋಣ ತಗೊಳ್ಳಿ ಎಷ್ಟು ದಿನ ಹಾರಾಡ್ತಾ ಇರ್ತಾರೆ ಅಧಿಕಾರದ ಬಲದ ಮೇಲೆ, ನೋಡೋಣ.
ಸರ್, ಸಿ
ಮುಖ್ಯಮಂತ್ರಿಗಳ ಪ್ರಶ್ನೆಯೇ ಅಸಂಬದ್ಧ. ಅವ್ರೇನು ಕೇಳಿದ್ದಾರೆ? ನೀವು ವೀರೇಂದ್ರ ಹೆಗ್ಡೆಯವ್ರ ಪರನ, ಸೌಜನ್ಯ ಪರನ ಅಂತ ಕೇಳಿದ್ದಾರೆ. ಇಲ್ಲಿ ಪರಸ್ಪರ ಪರ ವಿರುದ್ಧ ಅನ್ನೋದೇ ಒಂದು ಅಸಂಬದ್ಧವಾಗಿರೋ ಪ್ರಶ್ನೆ.
ಸೌಜನ್ಯ ಪ್ರಕರಣ ಬಿ ಜೆ ಪಿಯವ್ರು ಯಾಕೆ ಮಾಡಲಿಲ್ಲ?
ನಿಮಗೆ ಸೌಜನ್ಯ ಹತ್ಯೆ ಅದನ್ನು ಮುಖ್ಯಮಂತ್ರಿಗಳು ಸಮರ್ಥನೆ ಮಾಡ್ತಾರಾ? ಸೌಜನ್ಯ ಮೇಲಿನ ದೌರ್ಜನ್ಯ ಏನಿದೆ, ಹತ್ಯೆ ಏನಿದೆ, ಅದಕ್ಕೆ ನ್ಯಾಯ ಸಿಗಲೇಬೇಕು. ಅದನ್ನು ಯಾವುದೇ ಆಧಾರವಿಲ್ಲದೆ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ಕುಟುಂಬಕ್ಕೆ ಕಟ್ಟುವ ಷಡ್ಯಂತ್ರ ಇದೆಯಲ್ಲ, ಅದು ಅಪರಾಧ. ನಾವು ಯಾರ ಪರ ಅಂತ ಕೇಳಿದ್ರೆ ನಾವು ನ್ಯಾಯದ ಪರ. ಧರ್ಮಸ್ಥಳದ ವಿರುದ್ಧದ ಷಡ್ಯಂತ್ರ ಏನಿದೆ, ಆ ಷಡ್ಯಂತ್ರ ಬಯಲಿಗೆ ಬರಬೇಕು. ಹಾಗೆಯೇ ಸೌಜನ್ಯ ಹತ್ಯೆಯ ಅಪರಾಧಿಗಳಿಗೆ ಶಿಕ್ಷೆ ಆಗಬೇಕು. ಸೊ ಈ ಆಧಾರವಿಲ್ಲದೆ ಈಗ ನೀವು ಮುಖ್ಯಮಂತ್ರಿಗಳ ಪ್ರಶ್ನೆ ಇದೆಯಲ್ಲ, ಅಸಂಬದ್ಧವಾದ ಪ್ರಶ್ನೆ ಅದು. ಈಗ ನೀವು ವೀರೇಂದ್ರ ಹೆಗ್ಗಡೆ ಪರನ ಸೌಜನ್ಯ ಪರನ ಅಂದರೆ ಪರಸ್ಪರ ವಿರುದ್ಧ ನಿಲ್ಲಿಸೋದೇ ಕುತಂತ್ರ. ಸೌಜನ್ಯ ಮತ್ತು ವೀರೇಂದ್ರ ಹೆಗ್ಗಡೆ ಅವರನ್ನ ಪರಸ್ಪರ ವಿರುದ್ಧವಾಗಿ ನಿಲ್ಲಿಸೋದೇ ಒಂದು ಕುತಂತ್ರ. ಈ ಕುತಂತ್ರದ ವಿರುದ್ಧ ನಾವು ನಾವು ಈ ಕುತಂತ್ರದ ವಿರುದ್ಧ ನಾವಿರೋದು. ಈ ಪ್ರಶ್ನೆಯೇ ಒಂದು ಅಸಂಬದ್ಧವಾಗಿರೋ ಪ್ರಶ್ನೆ. ಈಗ ಹೆಂಗೆ ನಿಮಗೆ ಕೇಳ್ದಂಗೆ ಆಯಿತು ಅಂತ ಕೇಳಿದ್ರೆ, ನೀ ಕರ್ನಾಟಕದ ಪರನ ಕನ್ನಡದ ಪರನ ಅಂದರೆ ಕರ್ನಾಟಕ ಮತ್ತು ಕನ್ನಡ ಬೇರೆ ಬೇರೆ ಏನು? ಧರ್ಮಾಧಿಕಾರಿಗಳು ಮತ್ತು ಸೌಜನ್ಯದ ವಿರುದ್ಧ ನಿಲ್ಲಿಸದೆ ಒಂದು ಕುತಂತ್ರ, ಆ ಕುತಂತ್ರದ ವಿರುದ್ಧ. ಈಗ ನಮ್ಮ ಸಂಘಟನೆ ಏನಾದ್ರು ನಿರ್ಣಯ ತಗೊಂಡಿದೆಯಾ? ಸಂಘಟನೆ ಧರ್ಮಾಧಿಕಾರಿಗಳ ಪರವಾಗಿ ನಿರ್ಣಯ ತಗೊಂಡು ಬೀದಿಗಿಳಿದಿದೆ, ಧರ್ಮಸ್ಥಳದ ಪರವಾಗಿ ಬೀದಿಗಿಳಿದಿದೆ. ಇವತ್ತು ಗಿರೀಶ್ ಮಟ್ಟಣ್ಣಗೆ ಒಂದು ಕಾಲದಲ್ಲಿ ಬಿ ಜೆ ಪಿ ಜವಾಬ್ದಾರಿ ಇತ್ತು, ಇವತ್ತೇನಿದೆ ಜವಾಬ್ದಾರಿ? ಏನಿದೆ? ಮುಖ್ಯಮಂತ್ರಿಗಳಿಗೆ ಹಂಗೆ ಹೇಳೋರಿಗೆ ಅದರ ಅರಿವೇ ಇಲ್ಲ. ಸೌಜನ್ಯ ಪ್ರಕರಣದ ತನಿಖೆಯಾಗಿ ಚಾರ್ಜ್ ಶೀಟ್ ಆಗಿ ಒಬ್ಬ ಅಪರಾಧಿಯನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೂ ಕೊಟ್ಟಿತ್ತು. ಅವನಿಗೆ ಅವನಿಗೆ ನ್ಯಾಯಾಲಯದಲ್ಲಿ ಸೂಕ್ತ ಸಾಕ್ಷ್ಯಾಧಾರಗಳ ಕೊರತೆ ಇದೆ ಅಂತೇಳಿ ಅವನನ್ನು ಬಿಡುಗಡೆ ಮಾಡಿದ್ದಾರೆ. ಅದ್ರ ವಿರುದ್ಧ ಅಪೀಲ್ ಹೋಗ್ಬೋದಿತ್ತಲ್ಲ ಇವರು, ಇವ್ರು ಯಾಕೆ ಅಪೀಲ್ ಹೋಗಲಿಲ್ಲ? ಈ ದರ್ಶನ್ ಕೇಸಿಗೆ ಅಪೀಲ್ ಹೋದ್ರಲ್ಲ, ಜಾಮೀನು ಸಿಕ್ತು ಅಂತ. ಈ ಸೌಜನ್ಯ ಪ್ರಕರಣದಲ್ಲೂ ಅಪೀಲ್ ಹೋಗ್ಬೋದಿತ್ತಲ್ಲ, ಯಾಕೆ ಅಪೀಲ್ ಹೋಗಲಿಲ್ಲ? ಇದೆಲ್ಲವೂ ಸರ್ಕಾರದ ಬಗ್ಗೆ ಸಂಶಯ ಮೂಡಿಸುತ್ತೆ. ಈಗ ನೀವು ದರ್ಶನ್ ಪ್ರಕರಣದಲ್ಲಿ ಅಪೀಲ್ ಹೋದ್ರಿ, ಈಗ ಸುಪ್ರೀಂ ಕೋರ್ಟಿಗೆ ಹೋದ್ರಿ, ಸುಪ್ರೀಂ ಕೋರ್ಟು ಜಾಮೀನು ಕೊಟ್ಟಿದ್ದನ್ನು ಕ್ಯಾನ್ಸಲ್ ಮಾಡಿದ್ರು. ಇಲ್ಲಿ ನೀವು ಹೈಕೋರ್ಟು ಬಿಡುಗಡೆ ಮಾಡಿದ್ದರಿಂದ ವಿರುದ್ಧ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದಿತ್ತಲ್ಲ ಸರ್ಕಾರ, ಯಾಕೆ ಹೋಗಲಿಲ್ಲ? ಊಹಾಪೋಹದ ಪ್ರಶ್ನೆಗಳಿಗೆ ನಮ್ಮಂಥವರು ಉತ್ತರಿಸಬಾರ್ದು. ಅವರು ನಾವು ಬರ್ತೀವಿ ಅಂತ ಹೇಳಿಲ್ಲ, ನಾವು ಸೇರಿಸ್ಕೊಳ್ತೀವಿ ಅಂತಲೂ ಹೇಳಿಲ್ಲ. ಮಧ್ಯದಲ್ಲಿ ಕಾಂಗ್ರೆಸ್ ಒಳಗಿನ ಗುಂಪುಗಾರಿಕೆ, ಕೆಲವರು ರಾಜಣ್ಣನ ಉಳಿಸ್ಕೋಬೇಕು ಅಂತ, ಕೆಲವರು ಹೊರಗೆ ಹಾಕಬೇಕು, ತಳ್ಳಬೇಕು ಅಂತ ಕಾಂಗ್ರೆಸ್ ಒಳಗೆ ನಡೀತಿರೋದು. ಇನ್ನೂ ಎರಡು ಮುಕ್ಕಾಲು ವರ್ಷ ಇದೆ ಈಗ ಕಾಂಗ್ರೆಸ್ ಆಡಳಿತಕ್ಕೆ. ಎರಡು ಮುಕ್ಕಾಲು ವರ್ಷದಲ್ಲಿ ಕಾದು ನೋಡಿ, ಎರಡು ಮುಕ್ಕಾಲು ವರ್ಷದಲ್ಲಿ ಏನೇನು ಪರಿಸ್ಥಿತಿ ಆಗುತ್ತೆ ಅನ್ನೋದನ್ನು ಕಾದು ನೋಡಿ. ಈಗ ಟೂ ಅರ್ಲಿ. ಜಿಹಾದ್ಗೆ ಹಲವು ಮುಖಗಳಿದ್ದಾವೆ. ಗವಿಸಿದ್ದಪ್ಪ ನಾಯಕು ಬಲಿಯಾಗಿದ್ದು ಜಿಹಾದ್ಗೇನೆ. ಜಿಹಾದ್ಗೆ ಹಲವು ಮುಖ, ಅದರಲ್ಲಿ ಲ್ಯಾಂಡ್ ಜಿಹಾದ್ ಇದೆ, ಲವ್ ಜಿಹಾದ್ ಇದೆ. ಇದು ಒಂದು ಜಿಹಾದ್ನ ಒಂದು ಮುಖ. ಇಲ್ಲಿ ಸತ್ತವನು ದಲಿತರ ಹುಡುಗ, ವಾಲ್ಮೀಕಿ ಹುಡುಗ. ಹಂಗಾಗಿ ಈ ಸರ್ಕಾರಕ್ಕೆ ಸತ್ತವನ್ನ ಸತ್ತವನ ಮೇಲೆ ಪೋಸ್ ಪೋಕ್ಸೋ ಕೇಸ್. ಇತಿಹಾಸದಲ್ಲಿ ಎಲ್ಲೂ ಸತ್ತವನ ಮೇಲೆ ಕೇಸ್ ಹಾಕಿದ ಉದಾಹರಣೆ ಇಲ್ಲ. ಈ ಸರ್ಕಾರದಲ್ಲಿ ಹೆಂಗಿದೆ ಅಂತ ಹೇಳಿದ್ರೆ, ಹುಟ್ಟದೇ ಇದ್ದವ್ರನ್ನ ಸಾಯಿಸ್ಬಿಡ್ತಾರೆ. ಅನನ್ಯ ಭಟ್ ಅನ್ನೋರು ಹುಟ್ಟೇ ಇರಲಿಲ್ಲ, ಅವಳನ್ನ ಸಾಯಿಸ್ಬಿಟ್ಟಿದ್ರು. ಹಾಗೇನೆ ಸತ್ತವನ ಮೇಲೆ ಕೇಸ್ ಹಾಕಿದ ಉದಾಹರಣೆ ಇರಲಿಲ್ಲ. ಗವಿಸಿದ್ದಪ್ಪ ನಾಯಕನ ಮೇಲೆ ಸತ್ತವನ ಮೇಲೆ ಪೋಕ್ಸೋ ಕೇಸ್. ಇದು ಕಾಂಗ್ರೆಸ್ ಸರ್ಕಾರದ ಹೊಸ ಸೆಕ್ಯುಲರ್ ನೀತಿ. ಹಿಂಗೆಲ್ಲ ಮಾಡಬೇಕು ಅಂದರೆ, ನೀವು ಜಾತ್ಯತೀತರು ಅಂತ ಅನ್ಸ್ಕೊಳ್ಬೇಕು ಅಂದರೆ, ಪಾಕಿಸ್ತಾನ ಜಿಂದಾಬಾದ್ ಅಂತ ಅಂದರೆ ಮಾತ್ರ ಕಾಂಗ್ರೆಸ್ ಒಳಗೆ ಅವನು ಪ್ರಮೋಷನ್. ಭಾರತ್ ಮಾತಾ ಕಿ ಜೈ, ನಮಸ್ತೆ ಸದಾ ವತ್ಸಲೆ ಅಂತಂದರೆ ನೀವು ಕ್ಷಮೆ ಕೇಳಬೇಕು, ಇಲ್ಲ ಗೇಟ್ ಪಾಸ್.